Hi friends, welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಯಾವುದು ಅಂತ ನಿಮಗೆ ತಮ್ಮನೇಲಿ ನೋಡಿನೇ ಗೊತ್ತಾಗಿರುತ್ತೆ. ಎಸ್, baby kuchu ವೀಡಿಯೋನ ಹಾಕ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ.
Stranded in the open, dried out tears of sorrow, lacking all emotion, staring down the barrel.
Friends, ನಾನಿಲ್ಲಿ baby kuchu ಹಾಕೋಕ್ಕೆ ಒಂದು ಗ್ಲೂ ತೊಗೊಂಡಿದ್ದೀನಿ, ಒಂದು ಫ್ಯಾಬ್ರಿಕ್ ಗ್ಲೂ ತೊಗೊಂಡಿದ್ದೀನಿ, ಒಂದು ಕ್ರೋಶ, ಮತ್ತು ಇದು ಸಿಲ್ಕ್ ಥ್ರೆಡ್ಡು, ಒಂದು ಸೂಜಿ ತೊಗೊಂಡಿದ್ದೀನಿ. ಯಾವ ಕಲರ್ ಬೇಕೋ ಆ ಥರ ಕಲರ್ಗಳು ದಾರನ ತೊಗೊಂಡು ಇಟ್ಕೊಂಡಿದ್ದೀನಿ. ಕುಚ್ಚು ಕಟ್ಟಲಿಕ್ಕೆ ಒಂದು ಈ ಥರ ಸಿಲ್ಕ್, ಗೋಲ್ಡನ್ ಸಿಲ್ಕ್ ತಗೊಂಡಿದ್ದೀನಿ ನಾನು. ಸೊ ಇಷ್ಟಿದ್ರೆ ಸಾಕು, ಬನ್ನಿ ಶುರು ಮಾಡೋಣ ಇವತ್ತಿನ ಒಂದು ವೀಡಿಯೋನ. ನೋಡಿದ್ರಿ ಅಲ್ವಾ ಯಾವ ಥರ ಇದು ಸುತ್ತಕೊಂಡೆ ಅಂತ. ಸೊ ನೂರ ಐವತ್ತೇಳು ದಾರನ ಈ ಥರ ನಾನು ಸ್ವಲ್ಪ ಈ ಕಡೆ ಮುಂದೆ ಚೂಪುಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಎರಡು ಕಾಂಬಿನೇಷನಲ್ಲಿ ನಾನಿವತ್ತು ಕುಚ್ಚಾಕ್ತಾ ಇರೋದು. ಕಲರ್ ಈ ಥರ ಇದೆ, ಕಲರ್ ಕಾಂಬಿನೇಷನ್ ಈ ಸೀರೆದು. ಇದು ಇದಕ್ಕೀಗ baby kuchu ಹಾಕೋಣ.
ಯಾವುದೇ ಒಂದು ಕುಚ್ಚನ್ನ ಹಾಕೋದಕ್ಕಿಂತ ಮುಂಚೆ ಒಂದು ಸಲ ಅಥವಾ ಎರಡು ಸಲ ಈ ಥರ ಐರನ್ ಮಾಡ್ಕೊಳ್ಳಿ, ಸ್ಟಿಫಾಗಿ ಚೆನ್ನಾಗಿ ಬರುತ್ತೆ ಕುಚ್ಚುಗಳು. ಈ ಹರಡ್ಕಣೋ ಥರ ಏನೂ ಆಗಲ್ಲ ಅಂತ ಅಷ್ಟೇ ಇದೊಂದು ಚೂರು ಐರನ್ ಮಾಡ್ಕೊಳ್ಳೋದು. ಅದೇ ಥರ ಇದನ್ನು ಕೂಡ ಐರನ್ ಮಾಡ್ಕೊತಾ ಇದ್ದೀನಿ. ಈ ಥರ ಥರ ಎರಡು ಎಳೆ ತಗೊಂಡು ಗಂಟೆಲ್ಲ ಏನು ಹಾಕ್ಕೊಂಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಒಂದೊಂದು ಕುಚ್ಚಿಗೆ ಗ್ಯಾಪು ಅರ್ಧ ಇಂಚಷ್ಟು ಬಿಟ್ಕೊಂಡು ಬಿಟ್ಕೊಂಡು ಹಾಕ್ಕೊಂಡು ಹೋಗಿದ್ದೀನಿ. ಈ ಥರ ಹೋಲ್ ಮಾಡ್ಕೊಳ್ಳಿ, ಕೆಳಗಿಂದ ಇಟ್ಟು ಇದನ್ನು ತೊಗೊತಾ ಇದ್ದೀನಿ. ಎಲ್ಲ ಕುಚ್ಚು ಆಲ್ಮೋಸ್ಟ್ ಎಲ್ಲ ಸೇಮ್ ಬರೋ ಥರ ನೋಡ್ಕೊಳ್ಳಿ. ಸಿಲ್ಕ್ ಥ್ರೆಡ್ ತಗೊಂಡು ಗಂಟು ಹಾಕ್ಕೊಳ್ಳೋದು.
To a new tomorrow, moving with the motion, follow.
ಒಂಚೂರು ಬಿಟ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಈ ಥರ ಏನಾರ ಎಕ್ಸ್ಟ್ರಾ ಇದ್ದಿದ್ರೆ ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರ್ತಿದೆ. ನಾವಿಲ್ಲಿ ಕ್ರೋಶದಲ್ಲಿ ಏನು ಹೋಲ್ ಮಾಡ್ಕೊತೀವಲ್ಲ ಅದು ಸ್ವಲ್ಪ ದೊಡ್ಡದಾಗೆ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಈ ತುದಿ ಏನಿರುತ್ತೆ ಸ್ವಲ್ಪ ಚೂಪಿಗೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇದೇ ಥರ ನಾನು ಫುಲ್ ಸ್ಯಾರಿ ಹಾಕಿ ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಇದು ಅಂತ. ಸಿಂಪಲ್ಲಾಗಿ ಹಾಕ್ಕೋಬೋದು. ಮುನ್ನೂರಿಂದ ಒಂದು ಮುನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ಕೋಬೋದು. ಅಥವಾ ಬೇರೆಯವ್ರಿಗೆ ಹಾಕಿ ಕೊಟ್ಟಿಲ್ಲ ಅಂದ್ರೂ ನಮ್ಮ ಸೀರೆಗೆ ನಾವು ಹಾಕ್ಬೋದಲ್ವ. ಸೊ ಸಿಂಪಲ್ಲಾಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ಈ ಫ್ಯಾಬ್ರಿಕ್ ಗ್ಲೂ ಮತ್ತು ಈ ಸಿಲ್ಕ್ ಥ್ರೆಡ್ಡು ಎಲ್ಲ ಒಂದು ಸರಿ ತಂದಿಟ್ಕೊಂಡ್ರೆ ಸುಮಾರು ಸೀರೆಗಳಿಗೆ ಹಾಕ್ಬೋದು. ಎಲ್ಲ ಕುಚ್ಚು ಒಂದೇ ಸಮಕ್ಕೆ ಬರೋ ಥರ ನೋಡ್ಕೊಳ್ಳಿ. ಒಂದು ಉದ್ದ ಒಂದು ತುಂಡ ಇದ್ದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಯಾಕಂದರೆ ಈ ಬೇಬಿ ಕುಚ್ಚಾಗಿರೋದ್ರಿಂದ. ಈ ಥರ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊತಿದ್ದೀನಿ. ಇದೇ ಥರ ನಾನು ಫುಲ್ಲು ಸೀರೆ ಫುಲ್ಲು ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ನಿಮ್ಗೆ ಇನ್ನೊಂದು ಟಿಪ್ಪು ಕೊಡೋದು ಏನು ಅಂದರೆ, ಅಂದರೆ ಈ ಬೇಬಿ ಕುಚ್ಚಿಗೆ ಮಾತ್ರ ಇದು ಅಪ್ಲೈ ಆಗೋದು. ಸೀರೆನ ಉಲ್ಟಾ ಇಟ್ಕೊಂಡು ಬೇಬಿ ಕುಚ್ಚು ಹಾಕಿ. ನೀವು ಯಾವುದೇ ಸೀರೆಗೆ ಯಾವುದೇ ಒಂಥರ ಕುಚ್ಚು ಹಾಕ್ಬೇಕಂದ್ರೆ ಉಲ್ಟಾ ಇಟ್ಕೊಂಡು ಹಾಕಿ. ಯಾಕೆ ಅಂದರೆ ಈ ನಾಟ್ ನಾವೇನು ಹಾಕ್ತೀವಲ್ಲ ಸಿಲ್ಕ್ ಥ್ರೆಡ್ಡಲ್ಲಿ, ಅದು ಈ ಥರ ಬ್ಯಾಕ್ ಸೈಡ್ ಬರಬೇಕು. ಈ ಥರ ಫ್ರಂಟ್ ಸೈಡ್ ನೋಡಿ, ಇದು ಫ್ರಂಟ್ ಸೈಡ್ ಸೀರೆ, ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೇ ನಾಟಿದ್ರೆ ಅಷ್ಟು ಲುಕ್ಕಾಗಿ ಲುಕ್ ವೈಸ್ ಚೆನ್ನಾಗಿ ಬರಲ್ಲ ಅಂತ ಅಷ್ಟೆ. ಈ ಟಿಪ್ಪು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಈ ಟಿಪ್ಪು ಹೊಸಬ್ರಿಗಷ್ಟೇ, ಯಾಕಂದರೆ ಹಳೊಬ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ.
ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಫೈನಲ್ ಲುಕ್ಕು. ಸೀರೆ ಫುಲ್ಲು ಈ ಥರ ಇದೆ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ, ಓಕೆನಾ?